ಬಿಜೆಪಿ ಮುಖಂಡ ಕೆ ಕರಿಯಪ್ಪ ನೇತೃತ್ವದಲ್ಲಿ ಯಾದಗಿರಿ ಪಿಎಸ್ಐ ಪರಶುರಾಮ ಅನುಮಾನಾಸ್ಪದ ಸಾವನ್ನು ಖಂಡಿಸಿ ಸಿಬಿಐಗೆ ವರ್ಗಾಯಿಸುವಂತೆ ಪ್ರತಿಭಟನೆ ನಡೆಸಲಾಯಿತು. ಬಿಜೆಪಿ ಪಕ್ಷವನ್ನು ನಲವತ್ತು ಪರ್ಸೆಂಟ್ ಸರ್ಕಾರವೆಂದು ಕಾಂಗ್ರೆಸ್ ಪಕ್ಷವು ಆರೋಪಿಸುತ್ತಿತ್ತು. ಆದರೆ ಈಗ ಕಾಂಗ್ರೆಸ್ ಸರ್ಕಾರ ನೂರಕ್ಕೆ ನೂರರಷ್ಟು ಭ್ರಷ್ಟಾಚಾರದಲ್ಲಿ ಮುಳುಗಿತ್ತು. ವರ್ಗಾವಣೆ ದಂಧೆ ಹೆಸರಿನಲ್ಲಿ ಅಧಿಕಾರಿಗಳಿಗೆ ಮಾನಸಿಕ ಕಿರುಕುಳ ನೀಡುತ್ತಿದ್ದಾರೆ. ಇದರ ಪರಿಣಾಮವಾಗಿ ಯಾದಗಿರಿ ಪಿಎಸ್ಐ ಪರಶುರಾಮ ಸಾವನ್ನಪ್ಪಿದ್ದು, ಈ ಸಾವಿಗೆ ಕಾರಣರಾದ ಕಾಂಗ್ರೆಸ್ ಶಾಸಕ ಚಿನ್ನಾರೆಡ್ಡಿ ಹಾಗೂ ಅವರ ಪುತ್ರ ಪಂಪನಗೌಡರನ್ನು ತಕ್ಷಣವೇ ಬಂಧಿಸಿ ಈ ಪ್ರಕರಣವನ್ನು ಸಿಬಿಐಗೆ ವರ್ಗಾಯಿಸಬೇಕು ಎಂದು ಕೆ ಕರಿಯಪ್ಪ ಒತ್ತಾಯಿಸಿದರು.
ಸಾಕಷ್ಟು ನಮ್ಮ ತಾಲೂಕಲ್ಲಿ ಕೂಡ ಬಹಳಷ್ಟು ಜನ ಈಗೇನೋ ನಾವು ನಿನ್ನೆ ನಮ್ಮ ವಿರೋಧ ಪಕ್ಷದ ನಾಯಕರಾದಂಥ ಆರ್ ಅಶೋಕ್ ಅವರು ನಿನ್ನೆ ಸೋಮನಾಳ ಈಗೇನು ಪಿ ಎಸ್ ಐ ಆದಂಥ ಪರಶುರಾಮ್ ಅವರ ಮನೆಗೆ ವಿಸಿಟ್ ಮಾಡಿದ ನಂತರ ಅವ್ರ ತಂದೆ ತಾಯಿ ಮತ್ತು ಅವರ ತಮ್ಮನವರು ಕೂಡ ಹೇಳಿದರು. ನಿನ್ನೆ ಅಲ್ಲಿ ಇರುವಂಥ ಯಾದಗಿರಿಯ ಶಾಸಕರಾದಂಥ ಚೆನ್ನಾರೆಡ್ಡಿ ಮತ್ತು ಅವ್ರ ಮಗ ಪಂಪನಗೌಡ ಅವರು ಕೂಡ ಜಾತಿ ಎತ್ತಿ ಅವರನ್ನು ನೀವು ಸಣ್ಣ ಜಾತಿಯವರು ಇಲ್ಲಿ ನೌಕರಿ ಮಾಡತಕ್ಕದ್ದಲ್ಲ ಅಂತೇಳಿ ಹೀಯಾಳಿಸಿ ಕೆಲವೊಂದು ಶಬ್ದಗಳಿಂದ ಅವ್ರನ್ನ ಅತಿ ಹೆಚ್ಚು ಹೀಯಾಳಿಸಿ ಅವ್ರನ್ನ ಸುಸೈಡ್ ಮಾಡುವಂಥ ಕೆಲಸ ಮಾಡಿಕೊಳ್ಳುವಂಥ ಕೆಲಸ ಅಲ್ಲಿರುವ ಶಾಸಕರು ಮಾತಾಡಿದರೆ, ನಮ್ಮ ಸಿನ್ನೂರು ತಾಲೂಕಿನಲ್ಲಿ ಕೂಡ ಈಗಾಗಲೇ ಈಗ ಯಾರೇ ಇರ್ಬೋದು ಶಾಸಕರು ಎಮ್ ಎಲ್ ಎರು ಏನು ಇಲ್ಲಿದ್ದಾರೆ ಕಾಂಗ್ರೆಸ್ ಪಕ್ಷದವರು ಈಗಾಗಲೇ ಕಾಡ ಆಫೀಸ್ಗೆ ಬೀಗ ಹಾಕಿದ್ದಾರೆ. ಕೆಲವು ಪತ್ರಿಕೆದವರಿಗೆ ಮತ್ತು ಸಿನ್ನೂರವ್ರಿಗೆ ಗೊತ್ತಿದೆಯಲ್ಲ ಗೊತ್ತಿಲ್ಲ, ಅಂದರೆ ಇಬ್ಬಿಬ್ಬರು ನಂದ ಆಫೀಸು ನಂದ ಆಫೀಸು ಅಂತ ಬೀಗ ಹಾಕುವಂಥ ಸರ್ಕಾರಿ ಆಫೀಸುಗಳನ್ನು ಬೀಗ ಹಾಕ್ತಾರೆ ಅಂದರೆ ಎಷ್ಟರ ಮಟ್ಟಿಗೆ ಸಿನ್ನೂರಲ್ಲಿ ಮತ್ತು ಈ ಕಾಂಗ್ರೆಸ್ ಪಕ್ಷದ ದುರಾಡಳಿತ ಇದೆ ಎಂಬುದನ್ನು ಅರ್ಥ ಮಾಡಿಕೊಳ್ಬೇಕು. ಮತ್ತು ಈಗಾಗಲೇ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಕೂಡ ಈಗೇನು ಯಾವುದೇ ಇನ್ಲೀಗಲ್ ಚಟುವಟಿಕೆ ಓಸಿ ಇಸ್ಪಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಮತ್ತು ಉಸುಗು ಹೊಡೆಯುವಂಥ ಕೆಲಸ ಕೂಡ ಸಿನ್ನೂರು ತಾಲೂಕಿನಲ್ಲಿ ಆಗ್ತಾ ಇದೆ. ನಮ್ಮ ಫಾಲೋವರ್ಸ್ ಅಂದರೆ ಕಾಂಗ್ರೆಸ್ ಪಕ್ಷದ ಫಾಲೋವರ್ಸ್ ಗಾಡಿಗಳು ಎಲ್ಲ ಟಿಪ್ಪರ್ ಇದ್ದರೆ ಏನೇ ಇದ್ದರೂ ಕೂಡ ಅವರೇ ಮಾಡ್ಬೇಕಂತೇಳಿ ಪೊಲೀಸ್ ಆಫೀಸರ್ಗೆ ಡೈರೆಕ್ಟಾಗಿ ಕರೆದು ಹೇಳುವಂಥ ಕೆಲಸ ಸಿನ್ನೂರು ತಾಲೂಕಿನಲ್ಲಿ ಆಗ್ತಾ ಇದೆ. ಆದರೆ ಓ ಸಿ ಅವರ ಫಾಲೋವರ್ಸ್ ಮಾಡಬೇಕು, ಇಸ್ಪಟ್ ಅವರು ಉಸುಗು ಹೊಡೆಯುವಂಥ ಕೆಲಸಗಳನ್ನು ಕೂಡ ಅವರೇ ಟಿಪ್ಪರ್ ಈಗಾಗಲೇ ಕೆಲವು ಪೊಲೀಸರ ಪೊಲೀಸರನ್ನು ಕೂಡ ಲೀಸ್ಟ್ ಮಾಡಿದ್ದಾರೆ. ನನಗೆ ಗೊತ್ತಿರುವ ಹಾಗೆ ಕೆಲವು ಜನ ಯಾರು ಬ್ಯಾಕ್ವರ್ಡ್ಸ್ ಪೊಲೀಸ್ ಇದ್ದಾರೆ ಇದ್ದಾರೆ, ಹಿಂದುಳಿದವರು ಇದ್ದಾರೆ, ಎಸ್ ಸಿ ಎಸ್ ಟಿ ಇದ್ದಾರೆ ಅಂಥವ್ರನ್ನ ಟ್ರಾನ್ಸ್ಫರ್ ಮಾಡುವಂಥ ಕೆಲಸ ಈಗಾಗಲೇ ನಡೆದಿದೆ. ಸಣ್ಣ ಪುಟ್ಟ ಪೊಲೀಸ್ ಸಿನ್ನೂರು ತಾಲೂಕಿನಲ್ಲಿರುವಂಥ ಕಾಂಗ್ರೆಸ್ ಶಾಸಕರು ಎಮ್ ಎಲ್ ಸಿ ಅವರು ಮಾಡ್ತಾ ಇದ್ದಾರೆ. ಅದಕ್ಕೆ ಸಿನ್ನೂರು ತಾಲೂಕಿನಲ್ಲಿ ಡೆವಲಪ್ಮೆಂಟ್ ಕಾರ್ಯ ಸ್ಥಗಿತಗೊಳ್ಳುವುದು ಖಂಡಿತ. ಎಲ್ಲ ಅಧಿಕಾರಿಗಳು ದಯವಿಟ್ಟು ಇಂಥ ಭ್ರಷ್ಟ ರಾಜಕಾರಣಿಗಳನ್ನ ಮತ್ತು ಕಾಂಗ್ರೆಸ್ ಪಕ್ಷದಲ್ಲಿ ಇರುವಂತ ಎಂ ಎಲ್ ಎಗಳಿಗೆ ಓಟ್ ಹಾಕ್ಸಿದ್ದ ಓಟ್ ಹಾಕಿದ್ದಕ್ಕೆ ಜನರು ಪಶ್ಚಾತ್ತಾಪ ಪಡುವಂತ ಕೆಲಸ ಆಗಿದೆ. ದಯವಿಟ್ಟು ಕೆಳಭಾಗಕ್ಕೆ ಕೂಡ ನೀರು ಹೋಗ್ತಾ ಇಲ್ಲ. ಅಂಥದ್ರಲ್ಲಿ ಕೂಡ ಕೆಲವೊಂದು ಪೈಪ್ಗಳನ್ನು ಕಿತ್ತುವಂತ ಮೂಲಕ ಊರಲ್ಲಿ ಜಗಳ ಹಚ್ಚುವಂತ ಕೆಲಸ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಮತ್ತು ಈ ಸರ್ಕಾರ ಮಾಡ್ತಿದೆ. ಅದಕ್ಕೆ ಜನರು ಎಚ್ಚೆತ್ತುಕೊಂಡು ಮುಂದಿನ ದಿನಮಾನಗಳಲ್ಲಿ ಒಳ್ಳೆಯ ಪಾಠವನ್ನು ಕಲಿಸಬೇಕು. ದಯವಿಟ್ಟು ಎಲ್ಲ ಸಂಘಟನೆಯರು ಕೂಡ ನಾನು ಒಂದು ಮನವಿಯನ್ನು ಮಾಡ್ತೀನಿ. ಯಾರೇ ಆಗಲಿ ನಮ್ಮ ಹಿಂದುಳಿದ ಜನಾಂಗದವರಿಗೆ ಅಧಿಕಾರಿಗಳಿಗೆ ಅನ್ಯಾಯವಾದ್ರ ಅದನ್ನ ಯಾವುದೇ ಹಿಂದುಳಿದವರಿರಲಿ ಮುಂದುಳಿದವರಿರಲಿ ಅಧಿಕಾರಿಗಳಿಗೆ ಕೆಲಸ ಮಾಡಲು ಅವಕಾಶವನ್ನು ಮಾಡಿಕೊಡಬೇಕು. ಯಾಕಂದ್ರೆ ಅವರು ಒಳ್ಳೇದನ್ನೇ ಮಾಡ್ತಾರೆ ಅಧಿಕಾರಿಗಳು. ನಾವು ಹಸ್ತಕ್ಷೇಪ ಮಾಡಿ ಅವರನ್ನು ಆಗ ಮಾಡು ಈಗ ಮಾಡೋ ಕೆಲಸ ಸಿನ್ನೂರು ತಾಲೂಕಿನಲ್ಲಿ ಮತ್ತು ಬೇರೆ ಈ ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಬಹಳಷ್ಟು ಜನ ಆ, ಅಧಿಕಾರಿಗಳು ಸುಸೈಡ್ ಮಾಡಿಕೊಳ್ಳುವಂತ ಕೆಲಸ ಆಗಿದೆ. ಅದಕ್ಕೆ ಈ ಸರ್ಕಾರವನ್ನು ತೊಲಗಿಸುವವರೆಗೂ ಹೋರಾಟವನ್ನು ಮಾಡಬೇಕಂತೇಳಿ ನಾನು ಎಲ್ಲ ಸಮಾಜದ ಬಾಂಧವರು ಮತ್ತು ಎಲ್ಲ ಹೋರಾಟಗಾರರಿಗೆ ಕೂಡ ಮನವಿಯನ್ನು ಮಾಡ್ತಾ ಇದ್ದೇನೆ. ಇವತ್ತು ಇಂಥ ಘಟನೆ ನಡಿಬೇಕಂದ್ರೆ ಎಷ್ಟರ ಮಟ್ಟಿಗೆ ಲಂಚದ ಅವತಾರ. ಹಿಂದಕ್ಕೆ ಈ ಸಿದ್ದರಾಮಯ್ಯನವ್ರ ಸರ್ಕಾರ, ಸಿದ್ದರಾಮಯ್ಯ ಅವರು ಮತ್ತು ಅವರ ಎಲ್ಲ ಸರ್ಕಾರದಲ್ಲಿರುವಂಥವ್ರು ಬಿಜೆಪಿ ಅವರು ನಲವತ್ತು ಪರ್ಸೆಂಟ್ ಸರ್ಕಾರ ಅಂತ ಹೇಳ್ತಾ ಇದ್ರು. ಆದ್ರೆ ಇವತ್ತು ಅವರು ನೂರು ಪರ್ಸೆಂಟ್ ಸರ್ಕಾರ ಆಗಿದೆ. ಅಂದ್ರೆ ಒಂದು ಪಿ ಎಸ್ ಐಗೆ ಇಪ್ಪತ್ತು ಲಕ್ಷ ರೂಪಾಯಿ, ಡಿ ಎಸ್ ಪಿಗಳಿಗೆ ಅರವತ್ತು ಲಕ್ಷ ರೂಪಾಯಿ, ಎಸ್ ಪಿ ಲೆವೆಲ್ಗೆ ಹತ್ತತ್ತು ಲಕ್ಷ ರೂಪಾಯಿ, ಕೋಟಿ ರೂಪಾಯಿಯನ್ನು ತೆಗೆದುಕೊಳ್ಳುವಂತ ಸರ್ಕಾರ ಯಾವುದಾದ್ರೂ ಇದ್ರೆ ಅದು ಕಾಂಗ್ರೆಸ್ ಸರ್ಕಾರ ಅಂತ ಹೇಳುವುದರ ಮೂಲಕ ಮತ್ತು ಇವತ್ತಿನ ದಿವಸ ಎಲ್ಲ ತಾಲೂಕುಗಳಲ್ಲಿ ಮತ್ತು ಎಲ್ಲ ಜಿಲ್ಲೆಗಳಲ್ಲಿ ಇವತ್ತೇನು ಸುಸೈಡ್ ಪರಶುರಾಮ ಅವರಿಗೆ ನ್ಯಾಯ ಒದಗಿಸಬೇಕಂದ್ರೆ ಚೆನ್ನಾರೆಡ್ಡಿ ಮತ್ತು ಅವ್ರ ಮಗನ್ನ ಅರೆಸ್ಟ್ ಮಾಡಿ ಮತ್ತು ಅವರನ್ನು ಜೈಲಿಗೆ ಕಳಿಸುವಂತ ಕೆಲಸ, ಕೋರ್ಟ್ ಅವ್ರಿಗೆ ಶಿಕ್ಷೆಯನ್ನು ಕೊಡುವಂತ ಕೆಲಸ ಆಗ್ಬೇಕಂತೇಳಿ.